ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome to Radhika K three Vlogs. ನಾನಿವತ್ತೊಂದು Mix Veg Poha ಮಾಡಿ ತೋರಿಸ್ತಾ ಇದ್ದೇನೆ. ಇದಕ್ಕೆ ಕ್ಯಾರೆಟ್ ಬೇಕು, ದಪ್ಪ ಮೆಣಸಿನ್ಕಾಯಿ ಬೇಕು, ಮತ್ತು ನೀರುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ತಿಕ್ ಪೋಹ, ಮತ್ತು ಲೆಮನ್ ಜ್ಯೂಸ್, ಮತ್ತು ಹಸಿಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ. ಈಗ ಒಂದು ಬೌಲು ತಿಕ್ ಪೋಹವನ್ನು ತೊಗೊಂಡು ಅದನ್ನು ಚೆನ್ನಾಗಿ ಒಂದು ಎರಡು ಮೂರು ಸರ್ತಿ ವಾಶ್ ಮಾಡಬೇಕು. ಯಾಕಂದರೆ ಸ್ವಲ್ಪ ಅದು ಧೂಳೆಲ್ಲ ಇರುತ್ತಲ್ಲ ಅದರಲ್ಲಿ, ಹಾಗಾಗಿ ಅದು ಚೆನ್ನಾಗಿ ಕ್ಲೀನ್ ಆಗಬೇಕು. ನಾವು ಅಕ್ಕಿಯನ್ನು ಹೇಗೆ ತೊಳಿತೀವಿ ಅನ್ನಕ್ಕೆ, ಹಾಗೆ ಇದನ್ನು ಸಹ ತೊಳೆದು ನಾವು ನೀರೆಲ್ಲ ತೆಗೆದು ಇಡಬೇಕು. ನೋಡಿ ಎಷ್ಟು ಒಂಥರ ಧೂಳಿನ ಹಾಗೆ ಬರ್ತಾ ಉಂಟಲ್ವ, ಹಾಗೆ ಒಂದು ಎರಡು ಮೂರು ನೀರು ಅದು ಸ್ವಚ್ಛ ನೀರು ಬರೋವರೆಗೂ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿ ಆಮೇಲೆ ನೀರನ್ನೆಲ್ಲ ತೆಗೆದು, ಚೂರು ನೀರಿರಬಾರ್ದು ಅದರಲ್ಲಿ, ಹಾಗೆ ನೀರನ್ನೆಲ್ಲ ತೆಗೆದು ಒಂದು ಐದು ಹತ್ತು ನಿಮಿಷ ಇಡಬೇಕು. ಆಗ ಅದು ಚೆನ್ನಾಗಿ ಹೀಗೆ ಅರಳುತ್ತೆ. ನೋಡಿ ಈಗ ಒಂದು ಹೀಗೆ ಇಟ್ಬಿಟ್ರೆ ಒಂದು ಸ್ವಲ್ಪ ಹೊತ್ತಿಗೆ ಹೀಗೆ ಚೆನ್ನಾಗಾಗುತ್ತೆ. ನಾನೀಗ ವಾಶ್ ಮಾಡಿ ಇಟ್ಟಿದ್ದೀನಿ. ಅದಕ್ಕೆ ಮತ್ತೆ ನೋಡಿ ಇದು ಅರಿಶಿನ ಪುಡಿನೂ ಬೇಕು, ಮತ್ತು ಲೆಮನ್ ಜ್ಯೂಸು ಬೇಕು. ಸೊ ನಾನು ಅದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ನೀವೆಲ್ಲ ಏನು ಮಾಡ್ತೀರಿ ಪೋಹದಲ್ಲಿ? ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಈಗ ಒಂದು ಬಾಣಲೆ ಅಥವಾ ಕಡಾಯಿ ಅಂತೀವಲ್ಲ, ಅದನ್ನು ತಗೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಆಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿರುವಾಗ ಅದಕ್ಕೆ ಮತ್ತು ನಾವು ಹೆಚ್ಕೊಂಡಿರುವಂತಹ ನೀರುಳ್ಳಿ ಇರುತ್ತಲ್ಲ, ನೀರುಳ್ಳಿನ ಹಾಕಬೇಕು. ನೋಡಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ನೀರುಳ್ಳಿಯನ್ನು ಹಾಕಿ ಸ್ವಲ್ಪ ಹೊತ್ತು ಹುರಿಬೇಕು. ಅದ್ರ ನೀರುಳ್ಳಿ ಹಾಕಿದ ಕೂಡಲೇ ಅದಕ್ಕೆ ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಂದು ಎರಡು ಮೂರು ಎಸಲನ್ನು ಹೆಚ್ಕೊಂಡಿರ್ತೀವಲ್ಲ, ಅಷ್ಟು ಪೋಹಕ್ಕೆ ನಾನು ಹೇಳ್ತಾ ಇರೋದು ಕ್ವಾಂಟಿಟಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಸ್ವಲ್ಪ ಹೀಗೆ ಕೆಂಪು ಬಣ್ಣ ಬರಬೇಕಂತ ಏನಿಲ್ಲ, ಅದು ನೀರುಳ್ಳಿ ಸ್ವಲ್ಪ ಚೆನ್ನಾಗಿ ಹೀಗೆ ಹುರಿದು ಸ್ವಲ್ಪ ಒಂಥರ ಅದರದ್ದು ಕ್ರಂಚಿನೆಸ್, ಅಂದರೆ ತುಂಬ ಸಾಫ್ಟ್ ಆಗಬಾರ್ದು, ಕ್ರಂಚಿ ಇರಬೇಕು. ನೋಡಿ ಹೀಗೆ ಒಂದು ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು, ತುಂಬ ಬ್ರೌನ್ ಆಗೋದು ಬೇಡ. ಪುನಃ ನಾವು ಅದರಲ್ಲಿ ವೆಜಿಟೇಬಲ್ ಹಾಕ್ತೀವಲ್ಲ, ಆವಾಗೂ ಸ್ವಲ್ಪ ಅದು ಹುರಿಯುತ್ತೆ. ನೋಡಿ ಇಷ್ಟ ಆದರೆ ಸಾಕು. ಈಗ ನಾನು ಅದಕ್ಕೆ ಹೆಚ್ಕೊಂಡಿರುವಂಥದ್ದು ಕ್ಯಾರೆಟನ್ನು ಹಾಕ್ತಾಯಿದ್ದೀನಿ. ಕ್ಯಾರೆಟನ್ನು ಹಾಕಿ ಒಂದು ಸ್ವಲ್ಪ ತಿರುಗಿಸ್ಬೇಕು. ಅದಕ್ಕಿಂತ ಮೊದಲು ಎಲ್ಲ ತರಕಾರಿನೂ ಹಾಕ್ಕೊಂಡು ಬಿಡಬೇಕು. ಕ್ಯಾರೆಟ್ ಹಾಕಿದ್ದೀನಿ, ಈಗ ದಪ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಯಾವ ತರಕಾರಿನೂ ಹಾಕ್ಬೋದು, ಇನ್ನೂ ಜಾಸ್ತಿ ವೆರೈಟಿನೂ ಹಾಕ್ಬೋದು. ನನಗೆ ಇಷ್ಟೇ ಇದು ಕ್ಯಾರೆಟ್ ಮತ್ತು ಇದರದ್ದು ಕಾಂಬಿನೇಷನ್ ಒಳ್ಳೆಯದಾಗುತ್ತಂತ ನಾನು ಇಷ್ಟೇ ಹಾಕಿದ್ದೀನಿ. ಮತ್ತು ಪೋಹ ಅಂದರೆ ಎಲ್ರಿಗೂ ಇಷ್ಟ ಇರೋದಲ್ಲ, ತುಂಬ ವೆರೈಟೀಸ್ ಆಫ್ ಡಿಶಸ್ ಮಾಡ್ಬೋದಲ್ಲ ಪೋಹದಿಂದ, ಮತ್ತು ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದಂತಾರೆ. ಮತ್ತು ನೋಡಿ ಈಗ ಪೋಹ ಇದು ಹಾಕಿ ಇದು ಸಹ ತುಂಬ ಬೇಯಬೇಕಂತಿಲ್ಲ, ಯಾಕಂದರೆ ಈ ತರಕಾರಿಗಳನ್ನು ನಾವು ಹಸಿ ಕೂಡ ತಿನ್ಬೋದು ನೋಡಿ. ಹಾಗಾಗಿ ಅಂದರೆ ಅಷ್ಟು ಬೇಯಿಸಿಯೇ ತಿನ್ನಬೇಕಿಲ್ಲ ಅಂತ ಇಲ್ಲ ಅಲ್ವಾ. ಹಾಗೆ ಇದು ಸ್ವಲ್ಪ ಸ್ವಲ್ಪ ಹೀಗೆ ಫ್ರೈ ಮಾಡಿ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಸ್ವಲ್ಪ ಅದು ಕ್ರಂಚಿ ಕ್ರಂಚಿ ಇದ್ದರೆ ತಿನ್ನುವಾಗ ತುಂಬ ಚೆನ್ನಾಗಾಗುತ್ತೆ. ನೀವೆಲ್ಲ ಒಮ್ಮೆ ಇದನ್ನು ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಮಕ್ಕಳು ಒಂದೊಂದು ಸರ್ತಿ ತರಕಾರಿ ತಿನ್ನಲ್ಲ ಅಂತ ಇರ್ತಾರಲ್ವ, ಆಗ ನೀವು ಹೀಗೆ ಮಾಡಿ ಕೊಟ್ಟರೆ ಅವರಿಗೆ ಗೊತ್ತೇ ಆಗಲ್ಲ ಇದರಲ್ಲಿ ತರಕಾರಿ ಇದೆ ಅಂತ. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿಣದ ಪುಡಿ ಹಾಕ್ತಾಯಿದ್ದೇನೆ ನಾನು ತರಕಾರಿಗೆ. ಮತ್ತು ಸ್ವಲ್ಪ ಉಪ್ಪು, ಉಪ್ಪು ಸ್ವಲ್ಪ ಈಗ ಹಾಕಬೇಕು. ಮತ್ತು ಪೋಹ ಅವಲಕ್ಕಿ ತೊಳೆದಿಟ್ಟಿದ್ದು ಹಾಕಿರ್ತೀವಲ್ಲ ಆವಾಗ ಹಾಕಬೇಕು ಉಳಿದಿದ್ದು ಉಪ್ಪನ್ನು. ಮತ್ತು ನಾನು ಇದರಲ್ಲಿ ಕೆಂಪು ಅಚ್ಚ ಖಾರದ ಮೆಣಸಿನ ಪುಡಿನೂ ಹಾಕಿದ್ದೀನಿ, ಅದು ವಿಡಿಯೋ ಮಾಡಲಿಕ್ಕೆ ಮರ್ತೋಯ್ತು. ಹಳದಿ ಅರಿಶಿಣದ ಪುಡಿ, ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ. ಮತ್ತೀಗ ನೋಡಿ ಇದೊಂದು ಹತ್ತು ನಿಮಿಷ ಅಂದರೆ ಅದು ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೆ, ಒಂದು ಒಗ್ಗರಣೆ ಆಗೋವರೆಗಷ್ಟೇ ನೆನೆಸಿದ್ರು ಸಾಕು. ನೆನೆಸಿ ಇದು ತೊಳೆದಿಟ್ಟಿದ್ದೆಲ್ಲ ಅವಲಕ್ಕಿ ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ. ಇದೀಗ ಆಲ್ಮೋಸ್ಟ್ ಆಗಿದೆ. ಈಗ ಅದಕ್ಕೆ ನಾವು ತೊಳೆದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು ಅವಲಕ್ಕಿನ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ಮಲ್ಲಿಗೆ ಹೂವಿನಾಗೆ. ಅವಲಕ್ಕಿಯಿಂದ ಎಲ್ಲ ಡಿಶ್ ತುಂಬ ಟೇಸ್ಟಿಯಾಗುತ್ತೆ. ಅವಲಕ್ಕಿ ಇಡ್ಲಿ ಮಾಡ್ಬೋದು, ಅವಲಕ್ಕಿ ದೋಸೆಗೆ ಯೂಸ್ ಮಾಡ್ತಾರೆ ಕೆಲವರು. ಕೆಲವರು ಇಡ್ಲಿ ಮಾಡುವಾಗಲೂ ಸ್ವಲ್ಪ ಅವಲಕ್ಕಿಯನ್ನು ನೆನೆಸಿಟ್ಟು ಗ್ರೈಂಡ್ ಮಾಡಿ ಹಾಕ್ತಾರೆ. ತುಂಬ ಟೇಸ್ಟಿ ಫ್ಲಫಿ ಆಗುತ್ತೆ ಇಡ್ಲಿ ಕೂಡ. ನಾನು ಅದನ್ನು ಇನ್ನೊಂದು ಸರ್ತಿ ತೋರಿಸ್ತೀನಿ ನಿಮಗೆ. ಮತ್ತೀಗ ನೋಡಿ ಪೋ ಅವಲಕ್ಕಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅವಲಕ್ಕಿ ಹಾಕಿದ ಮೇಲೂ ಒಂದು ಸ್ವಲ್ಪ ಉಪ್ಪು ಹಾಕಬೇಕು. ಮೊದಲು ತರಕಾರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಲ್ಲ, ಆಮೇಲೆ ಅವಲಕ್ಕಿ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಹಾಗಾಗಿ ಉಪ್ಪು ಹಾಕುವಾಗ ಜಾಗ್ರತೆ ನೋಡ್ಕೊಂಡು ಹಾಕ್ಕೊಳ್ಳಿ, ಎರಡೆರಡು ಸರ್ತಿ ಹಾಕ್ತಾಯಿದ್ದೀವಲ್ಲ ಹಾಗೆ. ನೋಡಿ ಚೆನ್ನಾಗಿ ಎಷ್ಟು ಕಲರ್ಫುಲ್ ಕಾಣುತ್ತಲ್ಲ, ನೋಡುವಾಗಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಒಂಥರ ಯೆಲ್ಲೋ ಕಲರ್ ಮತ್ತು ಕ್ಯಾರೆಟಿದು ಒಂಥರ ಸಾಫ್ರಾನ್ ಕಲರ್, ಮತ್ತು ದೊಣ್ಣೆ ಮೆಣಸು ದೊಣ್ಣೆ ಮೆಣಸಿದ್ದು ಒಂಥರ ಗ್ರೀನ್ ಕಲರ್. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಎಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಲೆಮನ್ ಜ್ಯೂಸ್ ಹಾಕಬೇಕು ನೋಡಿ, ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೀನಿ ನಾನು. ಲೆಮನ್ ಜ್ಯೂಸ್ ಎಲ್ಲ ಹಾಕಿ ಮತ್ತೆ ಮಿಕ್ಸ್ ಮಾಡಿ, ಮತ್ತು ಬೇಕಾದರೆ ಉಪ್ಪು ನೋಡ್ಕೊಳ್ಳಿ. ಸರ್ವ್ ಇದೆಲ್ಲ ಮಿಕ್ಸ್ ಮಾಡಿದ ಮೇಲೆ ಒಂದು ಸರ್ತಿ ಸ್ವಲ್ಪ ಕಡಿಮೆ ಇದ್ದರೆ ಹಾಕ್ಬೋದು. ಮೊದಲೇ ಮತ್ತೆ ಜಾಸ್ತಿ ಹಾಕಿಬಿಟ್ರೆ ತೆಗಿಯೋಕ್ಕಾಗಲ್ಲ, ಹಾಗಾಗಿ ಅಡುಗೆ ಮಾಡುವಾಗ ಸ್ವಲ್ಪ ಕಡಿಮೆನೇ ಹಾಕಬೇಕು ಉಪ್ಪು, ಆಮೇಲೆ ಬೇಕಾದರೆ ಹಾಕ್ಬೋದಲ್ವ ಹಾಗೆ. ಮತ್ತು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಟೇಸ್ಟಿಯಾದಂತಹ Poha Mix Veg Poha ರೆಡಿಯಾಗಿದೆ. ನೀವು ಎಲ್ಲ ಖಂಡಿತ ಮನೇಲಿ ಟ್ರೈ ಮಾಡಿ ತಿಂದು ನನಗೆ ಹೇಳಿ ಹೇಗಾಯಿತು ಅಂತ. ನಿಮ್ಮ ಇಷ್ಟದ ವೆಜಿಟೇಬಲನ್ನು ಇದಕ್ಕೆ ಹಾಕ್ಕೊಳ್ಬೋದು, ಎಷ್ಟೇ ವೆರೈಟೀಸ್ ವೆರೈಟೀಸ್ ವೆಜಿಟೇಬಲ್ ಕೂಡ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದೀಗ ರೆಡಿ ಆಯಿತು. ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ನಾನೀಗ ತಿನ್ನಲಿಕ್ಕೆ ಹೋಗ್ತಾ ಇದ್ದೀನಿ. ನೀವು ಎಲ್ಲ ಮಾಡಿ ಹಾಗೆ ತಿನ್ನಿ ಆಯಿತಾ. ಮತ್ತು ನೋಡಿ ಈಗ ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆಂದ ಕಾಣ್ತಿದ್ದಿಲ್ಲ ಕಲರ್ಫುಲ್ಲಾಗಿ. Thank you ನನ್ನ ವೀಡಿಯೋನ ಇಷ್ಟವರೆಗೆ ನೋಡಿದ್ದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು, ಲೈಕ್ ಮಾಡಿ, ಶೇರ್ ಮಾಡಿ. ಹೋಪ್ ನಿಮಗೆಲ್ಲ ಇದು ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ನೀವು ಖಂಡಿತ ಟ್ರೈ ಮಾಡಿ. ಮತ್ತು ಪೋಹ ಅಂದರೆ ಸಾಧಾರಣ ಎಲ್ರಿಗೂ ಇಷ್ಟನೇ ಇರುತ್ತಲ್ವ? ಸೊ ಇದನ್ನು ಟ್ರೈ ಮಾಡಿ ಹೇಗಾಯ್ತಂತ ನನಗೆ ಹೇಳಿ. Thank you.